ಹೈ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಟೇಸ್ಟ್ ಡಿಟೇಲ್ಸ್ ಬೈ ಮಾಲಾ ನಾವು ಇವತ್ತು ಒಳ್ಳೆ ದೋಸೆಯನ್ನು ಪ್ರಿಪೇರ್ ಮಾಡ್ತಾ ಇದ್ದೀವಿ ಹೆಲ್ದಿ ಮತ್ತು ತುಂಬ ಶಕ್ತಿಯನ್ನು ಕೊಡುವಂತಹ ಒಂದು ದೋಸೆನ ಪ್ರಿಪೇರ್ ಮಾಡ್ತಿದ್ದೀವಿ ಈ ದೋಸೆ ಮಲ್ಟಿಗ್ರೇನ್ ದೋಸೆಯಲ್ಲಿ ಮಾಡ್ತಿದ್ದೀವಿ ನಾರ್ಮಲ್ ದೋಸೆ ಒಂದು ನಾಲ್ಕು ದೋಸೆ ತಿನ್ನೋ ಬದಲು ಇದು ಒಂದು ಅಥವಾ ಎರಡು ದೋಸೆ ತಿನ್ನೋ ತಿಂದರೆ ಅಷ್ಟು ಶಕ್ತಿಯನ್ನು ಕೊಡುತ್ತೆ ಚಿಕ್ಕವರಿಂದ ದೊಡ್ಡವ್ರವ್ರಿಗೂ ಆರಾಮಾಗಿ ಇದನ್ನು ತಿನ್ಕೋಬೋದು ಸೊ ಡಯಾಬಿಟಿಸ್ ಇರೋರು ಮತ್ತು ಬೇರೆ ಡಯಟ್ ಮಾಡಬೇಕು ಬೇಕು ಅಂದ್ಕೊಳ್ಳೋರು ಮತ್ತು ತುಂಬ ಶಕ್ತಿ ಬೇಕು ಅಂದ್ಕೊಳ್ಳೋರು ಈ ಥರ ಒಂದ್ಸರಿ ನಾನು ಹೇಳೋ ಪ್ರಕಾರ ದೋಸೆ ಮಾಡ್ತೀನಿ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಶಕ್ತಿ ಈ ದೋಸೆಯಲ್ಲಿದೆ ಅಂದ್ಬಿಟ್ಟು ಇದನ್ನಲ್ಲಿ ಮೊದಲನೇ ನಮ್ಮ ವೀಡಿಯೋ ಯಾರಾದರೂ ಮೊದಲನೇ ಸಹ ನೋಡ್ತಿದ್ರೆ ನಾವು ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮನೆಮೇಡಿ ಹಾಗಾದರೆ ಬನ್ನಿ ನಾವು ಈ ಮಲ್ಟಿಗ್ರೇನ್ ಹೈ ರೀಚ್ ಪ್ರೋಟೀನ್ ರೀಚ್ ಕೊಡುವಂತಹ ದೋಸೆಗೆ ಏನೇನು ಬೇಕು ಅಂತ ಪದಾರ್ಥಗಳು ಬೇಕು ಅಂತ ನೋಡೋಣ ಬನ್ನಿ ಇದಕ್ಕೆ ವೀಡಿಯೋ ಕೊನೆವರೆಗೂ ನೋಡಿ ಎಲ್ಲೂ ಸ್ಕಿಪ್ ಮಾಡಬೇಡಿ ತುಂಬ ಚೆನ್ನಾಗಿರುತ್ತೆ ಹಾಗಾದರೆ ಬನ್ನಿ ಇದಕ್ಕೆ ಏನೇನು ಪದಾರ್ಥಗಳು ಬೇಕು ನೋಡೋಣ ನೋಡಿ ಮೊದಲಿಗೆ ಒಂದು ಬೌಲ್ ತೊಗೊಂಡು ಇವಾಗ ಎಲ್ಲ ಕಾಳುಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ ಕಡಲೆಕಾಳು ಒಂದು ಕಪ್ಪು ಮತ್ತು ಹೆಸ್ರು ಕಾಳುನ ಒಂದು ಕಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನು ಯಾವ ಕಪ್ ತೊಗೊಂಡಿರಿ ಎಲ್ಲನೂ ಅದೇ ಕಪ್ ತೊಗೊಂಡಿದ್ದೀನಿ ಮತ್ತು ಅಳ್ಸಂದಿ ಕಾಳು ಒಂದು ಕಪ್ ತೊಗೊಂಡಿದ್ದೀನಿ ಇದು ಚಿಕ್ಕ ಅಳಸಂದಿ ಕಾಳು ತಗೊಳ್ತಾ ಇದ್ದೀನಿ ಆರ್ಗ್ಯಾನಿಕ್ ಮತ್ತು ವೈಟ್ ಅಳ್ಸಂದಿ ಕಾಳು ಅದೊಂದು ಕಪ್ ತೊಗೊಳ್ತಾ ಇದ್ದೀನಿ ನೋಡಿ ಇಲ್ಲಿ ಉದಿನ ಬೇಳೆ ತೊಗೊಳ್ತಾ ಇದ್ದೀನಿ ನಾನು ಹೊಟ್ಟಿರೋ ಸೇರಿಸ್ಕೊಳ್ತಾ ಇದ್ದೀನಿ ನಾರ್ಮಲ್ಗಿಂತ ಹೊಟ್ಟಿರೋ ಸೇರಿಸ್ಕೊಂಡ್ರೆ ತುಂಬ ಶಕ್ತಿ ಕೊಡುತ್ತೆ ಅದಕ್ಕಾಗಿ ಸೇರಿಸ್ಕೊಳ್ತಾ ಇದ್ದೀನಿ ಮತ್ತು ಒಂದು ಕಪ್ಪು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ನಾನು ಎಲ್ಲನೂ ಸೇಮ್ ಕಪ್ಪನ್ನ ತಗೊಂಡಿಟ್ಕೊಂಡಿದ್ದೀನಿ ಸೊ ಅದೇ ಥರ ನೀವು ಎಲ್ಲನೂ ಮಾಡಿ ಹಾಕ್ಕೊಳ್ಳಿ ಉದ್ದಿನ ಬೇಳೆ ಒಂದು ಕಪ್ಪು ಮತ್ತು ಅಕ್ಕಿ ತೊಗೊಂಡಿದ್ದೀನಿ ಅಕ್ಕಿ ಕೂಡ ಒಂದು ಕಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಎಲ್ಲ ಕಪ್ಪು ಯಾವ ಥರ ಸೇರಿಸ್ಕೊಂಡ್ರೆ ಅಕ್ಕಿ ಕೂಡ ಅದೇ ಥರ ಸೇರಿಸ್ಕೋಬೋದು ನಿಮ್ಗೆ ಅಕ್ಕಿ ಬೇಡ ಅನಿಸಿದ್ರೆ ನೀವು ಅವಲಕ್ಕಿ ಕೂಡ ಸೇರಿಸ್ಕೋಬೋದು ಎಲ್ಲನೂ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ ಕಾಳೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು ಇದರಲ್ಲಿ ಡಸ್ಟು ಮತ್ತು ಚಿಕ್ಕ ಮಣ್ಣು ಆ ಥರ ಏನಾದರೂ ಇದ್ದರೂ ಎಲ್ಲ ಒಟ್ಟೋಗುತ್ತೆ ಸೊ ಅದೇ ಥರ ಮೂರು ನಾಲ್ಕು ಸರಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒಂದು ವಾಟರ್ ಕಲರೆಲ್ಲ ಚೇಂಜ್ ಆಗೋವರೆಗೂ ನೀಟಾಗಿ ವಾಶ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಳ್ಳಿ ನೋಡಿ ಇದಕ್ಕೆ ನಾವು ಇವಾಗ ಎಕ್ಸ್ಟ್ರಾ ಚೆನ್ನಾಗಿರೋ ವಾಟರ್ನ ಸೇರಿಸ್ಕೊಳ್ತಾ ಇದ್ದೀವಿ ಇದಕ್ಕೆ ಇಷ್ಟೇ ವಾಟರ್ ಹಾಕಬೇಕು ಅಂತೇನಿಲ್ಲ ನಮಗೆ ಕಾಳನ್ನ ನೆನೆಸ್ಬಿಟ್ಟು ಅದಕ್ಕಿಂತ ಒಂದು ಸ್ವಲ್ಪ ಒಂದು ಇಂಚು ಎರಡು ಇಂಚು ಜಾಸ್ತಿ ಬರಬೇಕು ಸೊ ಆ ಥರ ಹಾಕ್ಕೊಳ್ಳಿ ನಿಮ್ಗೆ ವಾಟರ್ ಕಮ್ಮಿ ಆಯಿತು ಅಂದರೆ ಮಧ್ಯದಲ್ಲಿ ಬೇಕಾದರೂ ನೀವು ಇನ್ನೂ ಒಂದು ಅಥವಾ ಎರಡು ಗ್ಲಾಸನ್ನ ಸೇರಿಸ್ಕೊಳ್ಳಿ ನಾನು ಎರಡರಿಂದ ಮೂರು ಗ್ಲಾಸ್ ವಾಟರನ್ನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಮೂರು ಗ್ಲಾಸ್ ವಾಟರ್ ಹಾಕಿದ್ದೀನಲ್ವ ಇವಾಗ ನಾನು ಒಂದು ಸ್ಪೂನಷ್ಟು ಕಾಳನ್ನು ಹಾಕೊಳ್ತಾ ಇದ್ದೀನಿ ಈ ಮೆಂತ್ಯ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅದಕ್ಕಾಗಿ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇವಾಗ ನಾನು ಬಾಕ್ಸನ್ನು ಲೀಡ್ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡ್ತಾ ಇದ್ದೀನಿ ನಾನು ಇವಾಗ ಇದನ್ನು ಎಂಟು ಅವರು ಆರಿಂದ ಎಂಟು ಅವರು ನೆನೆಸ್ಕೊಳ್ತಾ ಇದ್ದೀನಿ ಈ ಥರ ಜಾಸ್ತಿ ಹೊತ್ತು ನೆನೆಸೋದ್ರಿಂದ ಕಾಳು ಚೆನ್ನಾಗಿ ನೆನೆದು ಹಾಂ ಒಳ್ಳೆ ಪ್ರೋಟೀನ್ ಕೊಡುತ್ತೆ ನಮಗೆ ಅದಕ್ಕಾಗಿ ಡಬಲ್ ಸೈಜ್ ಬರುತ್ತೆ ಒಂದೊಂದು ಕಾಳುನು ಅದಕ್ಕಾಗಿ ನಾವು ಚೆನ್ನಾಗಿ ಇದನ್ನು ನೆನೆಸ್ಕೋಬೇಕು ಚೆನ್ನಾಗಿ ನೆಂದರೆ ನಾವು ಗ್ರೈಂಡ್ ಮಾಡೋಕ್ಕಾಗೋದು ನೋಡಿ ಎಂಟು ಅವರ್ ಆದಮೇಲೆ ನಾನು ತೆಗೆದ್ ನೋಡ್ರಿ ಇಷ್ಟ ಆಗಿದೆ ನನಗೆ ನೋಡಿ ಅರ್ಧ ಇದ್ದಿದ್ದ ಕಾಳುನ ಫುಲ್ ಬಾಕ್ಸ್ ಫುಲ್ ಕಾಗ್ಬಿಟ್ಟಿದೆ ಸೊ ಈ ಥರ ಚೆನ್ನಾಗಿ ನೆಂದ್ರೆ ನಾವು ನೀಟಾಗಿ ಗ್ರೈಂಡ್ ಮಾಡೋಕ್ಕೆ ಸಾಧ್ಯ ಇಲ್ಲಾಂದರೆ ನಮಗೆ ಚ ಗ್ರೈಂಡ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಸೊ ನೋಡಿ ಎಲ್ಲನೂ ಎಷ್ಟು ಚೆನ್ನಾಗಿ ಬಂದಿದೆಯಲ್ವ ನೀಟಾಗಿ ನೆನೆದ್ಬಿಟ್ಟು ಸೊ ಇವಾಗ ಇದರಲ್ಲಿ ವಾಟರ್ನೆಲ್ಲನೂ ನಾವು ತೆಗೆದುಬಿಟ್ಟು ನಾವು ಇವಾಗ ಈ ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ ನಾನು ಮಿಕ್ಸಿ ಜಾರನ್ನ ತಗೊಂಡು ವಾಟರ್ ಎಲ್ಲ ಇದ್ದೀನಿ ವಾಟರ್ನ ಹಾಕೋಬಾರ್ದು ಸೊ ತೆಗೆದುಬಿಟ್ಟು ನಾನು ಕೇವಲ ಅರ್ಧ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ ಇದು ಯಾಕಂದರೆ ಕಾಳಲ್ವ ನೀಟಾಗಿ ಬ್ಲೆಂಡ್ ಮಾಡಿ ಹಾಕ್ಕೋಬೇಕು ಅಂದ್ರೆ ತುಂಬ ಹಾಕ್ಬಿಟ್ರೆ ಬ್ಲೆಂಡ್ ಆಗೋಲ್ಲ ಸೊ ಅದಕ್ಕಾಗಿ ಅರ್ಧ ಹಾಕ್ಕೊಂಡು ಫ್ರೆಶ್ ವಾಟರ್ನ ಒಂದು ಸ್ವಲ್ಪ ವಾಟರ್ನ ಅಡ್ಜಸ್ಟ್ ಮಾಡಿಕೊಂಡು ನಾನು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ ಇನ್ನು ಬ್ಲೆಂಡ್ ಆಗ್ತಿಲ್ಲ ಅಂದರೆ ಇನ್ನು ಸ್ವಲ್ಪ ಸೇರಿಸ್ಕೊಳ್ಳಿ ಈ ಥರ ಸ್ಮೂತಾಗಿ ಬ್ಯಾಟರ್ ಮಾಡ್ಕೋಬೇಕು ನಾವು ದೋಸೆ ಹಿಟ್ಟು ಹೇಗೆ ಮಾಡ್ಕೊಳ್ತೀವೋ ಅದೇ ಥರ ಮಾಡ್ಕೋಬೇಕು ಇನ್ನೂ ಸ್ವಲ್ಪ ಗಟ್ಟಿ ಇದ್ದರೂ ಪರವಾಗಿಲ್ಲ ಯಾಕಂದರೆ ನಾವು ಮತ್ತೆ ನೀರನ್ನ ಅಡ್ಜಸ್ಟ್ ಮಾಡ್ಕೋಬೋದು ಒಂದೇ ಸರಿ ತೆಳ್ಳಗೆ ಮಾಡಿಬಿಟ್ರೆ ನೀರು ಅಡ್ಜಸ್ಟ್ ಮಾಡೋಕ್ಕಾಗಲ್ಲ ಸೊ ಅದಕ್ಕಾಗಿ ಸ್ವಲ್ಪ ಗಟ್ಟಿಯಾಗೇ ದೋಸೆ ಹಿಟ್ಟನ್ನ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ ನೋಡಿ ಎಲ್ಲನೂ ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ನನಗೆ ಇಷ್ಟು ಬ್ಯಾಟರ್ ಬಂತು ಇಷ್ಟು ಹಿಟ್ಟು ಸೇರಿಸ್ಕೊಂಡು ಇದಕ್ಕೆ ಸಾಲ್ಟನ್ನು ಹಾಕ್ಕೊಂಡು ಹಂಗೆ ಬೇಕಾದ್ರೂ ದೋಸೆ ಹಾಕ್ಕೊಬೋದು ಇಲ್ಲಾಂದರೆ ನಾವು ಫರ್ಮೆಂಟೇಷನ್ ಬೇಕಾದ್ರೂ ಮಾಡ್ಕೋಬೋದು ಸೊ ನಾನು ಈಗ ಫರ್ಮೆಂಟೇಷನ್ ಮಾಡ್ತಿದ್ದೀನಿ ನೋಡಿ ಆರಿಂದ ಏಳು ಅವರ್ ಬಿಟ್ಬಿಟ್ರೆ ನನಗೆ ಈ ಥರ ಉಬ್ಬಿ ಬಂದಿದೆ ನಮಗೆ ದೋಸೆ ಬ್ಯಾಟರು ನೋಡಿ ಎಂಟು ಅವರ್ ಬಿಟ್ಟಿದ್ದಕ್ಕೆ ನಮಗೆ ದೋಸೆ ಹುಳಿ ಎಷ್ಟು ಚೆನ್ನಾಗಿ ಬಂದಿದೆಯೇ ನಿಮಗೆ ಅಕಸ್ಮಾತ್ ಏನಾದರೂ ಕೋಲ್ಡ್ ಇದ್ದರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹೊತ್ತೆ ಬಿಟ್ಬಿಡಿ ಸಾರಿ ನಾನು ಬಿಸಿಲಿರೋದಕ್ಕೆ ಎಂಟು ಅವರ್ ಮಾತ್ರ ಬಿಟ್ಟಿದ್ದೀನಿ ಆದರೂ ನನಗೆ ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಇವಾಗ ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಆ ಮಿಕ್ಕಿದ್ದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಇವಾಗ ದೋಸೆ ಮಾಡ್ಕೊಳ್ತಾ ಇದ್ದೀವಿ ಹೆಂಚು ಬಿಸಿ ಮಾಡಿಕೊಂಡು ಎಣ್ಣೆ ಸೇರಿಸ್ಕೊಂಡು ಹೆಂಚು ಬಿಸಿ ಆದಮೇಲೆ ನಾವು ದೋಸೆ ಪ್ಯಾಟರ್ನ ಸೀ ನೀಟಾಗಿ ದೋಸೆ ಹಾಕ್ಕೊಳ್ತಾ ಇದ್ದೀವಿ ನೋಡಿ ನಿಮ್ಗೆ ಯಾವ ಥರ ಬೇಕು ಅಂದರೆ ಆ ಥರ ಹಾಕ್ಕೊಳ್ಳಿ ಇದು ಲಿಡ್ ಕ್ಲೋಸ್ ಮಾಡ್ಕೋಬೇಡಿ ಇದು ಲೋ ಇಂದ ಮೀಡಿಯಂ ಫ್ಲೇಮನ್ನು ಇಟ್ಕೋಬೇಕು ಯಾಕಂದರೆ ನೀವು ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ನಾವು ಕಾಳೆಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಬೇಯಬೇಕಲ್ವ ಅದಕ್ಕಾಗಿ ಸೊ ಮೀಡಿಯಂ ಫ್ಲೇಮಿಂದ ಲೋ ಫ್ಲೇಮ್ ಇಟ್ಕೊಂಡು ಆ ಕಡೆ ಈ ಕಡೆ ನೀಟಾಗಿ ತುಪ್ಪನ ಸೇರಿಸ್ಕೊಂಡು ನಾನು ಎಲ್ಲ ಚೆನ್ನಾಗಿ ಸುಟ್ಕೊಳ್ತಾ ಇದ್ದೀನಿ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ ಈ ಥರ ತುಪ್ಪ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ ನೋಡಿ ಎರಡು ಕಡೆನೂ ನೀಟಾಗಿ ಮಾಡ್ಕೊಳ್ಳಿ ಒಂದೇ ಸೈಡ್ ಮಾಡ್ಕೋಬಾರ್ದು ಸೊ ಎರಡು ಕಡೆನೂ ನೀಟಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಸೇರಿಸ್ಕೊಳ್ಳಿ ನಾನಿವಾಗ ಆಲೂಗಡ್ಡೆ ಪಲ್ಯನ ಸೇರಿಸ್ಕೊಂಡು ಸೊ ದೋಸೆನ ಆ ಕಡೆ ಕಡೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಅದೇ ಥರ ನೋಡಿ ಇನ್ನೊಂದು ದೋಸೆನೂ ಮಾಡ್ಕೊಳ್ತಾ ಇದ್ದೀನಿ ನೀವು ಮಾಮೂಲಿ ದೋಸೆ ಹೇಗೆ ಮಾಡ್ತೀರೋ ಅದೇ ಥರ ಬರುತ್ತೆ ಮತ್ತು ಇದು ನಾರ್ಮಲ್ ದೋಸೆಗಿಂತ ತುಂಬ ಶಕ್ತಿ ಕೊಡುತ್ತೆ ಸೊ ಅದಕ್ಕಾಗಿ ಈ ಥರ ದೋಸೆ ಯಾವಾಗಾದ್ರೂ ವೀಕ್ಲಿ ಒಂದೆರಡು ಸಾರಿ ಆದರೂ ಕಂಪಲ್ಸರಿ ಟ್ರೈ ಮಾಡಿ ನಮ್ಮ ಹೆಲ್ದಿ ದೋಸೆ ತಿನ್ನೋದಕ್ಕೆ ತುಂಬ ಒಳ್ಳೆಯದಲ್ವ ಸೊ ಅದಕ್ಕಾಗಿ ತಪ್ಪದೇ ಟ್ರೈ ಮಾಡಿ ನೋಡಿ ಇನ್ನೊಂದು ದೋಸೆನೂ ಹಾಕ್ಕೊಂಡು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಚೆನ್ನಾಗಿ ಅದನ್ನು ಬೇ ಕಲರ್ ಎಲ್ಲ ಚೇಂಜ್ ಆಗ್ತಿದೆಯಲ್ವ ಆ ಟೈಮಲ್ಲೇ ನೀಟಾಗಿ ಎಲ್ಲ ಫ್ಲಿಪ್ ಮಾಡ್ಕೊಳ್ಳಿ ಈ ಕಡೆ ದೋಸೆನ ತೆಗೆದುಬಿಟ್ಟು ಒಳಗಡೆ ಚಿ ನೀಟಾಗಿ ಚೆನ್ನಾಗಿ ಬೇ ಬೇಯಿಸ್ಕೊಳ್ಳಿ ಎರಡು ಕಡೆನೂ ಬೆಂದ್ರಣೆ ನೀಟಾಗಿ ಚೆನ್ನಾಗಿರೋದು ಸೊ ಎರಡು ಕಡೆನೂ ಬೆಂತ ಇದೆಯಲ್ವ ಈವಾಗ ಅದನ್ನು ತೆಗೆದುಬಿಟ್ಟು ನಾವು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋಬೋದು ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಒಳಗಡೆ ಎಲ್ಲ ನೀಟಾಗಿ ಎಲ್ಲ ಬೆಂದಿದೆ ಹೊರಗಡೆ ಫುಲ್ ಕ್ರಿಸ್ಪಿಯಾಗಿದೆ ನಾವು ಚಟ್ನಿ ಜೊತೆ ಪಲ್ಯ ಜೊತೆ ಕಾಳು ಜೊತೆ ಕಾಳು ಸಾಂಬಾರ್ ಜೊತೆ ಏನರಲ್ಲಿ ಬೇಕಾದರೂ ಸರ್ವ್ ಮಾಡ್ಕೋಬೋದು ಇದನ್ನು ತುಂಬ ಶಕ್ತಿ ಇರುತ್ತೆ ತಪ್ಪದೇ ಟ್ರೈ ಮಾಡಿ ಸೊ ನಮಗೆ ನಿಮಗೆ ಏನಾದರೂ ಈ ದೋಸೆ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್